ಆದ್ರೆ ನನ್ನ ಗಮನದಲ್ಲಿ ಇರ್ತಾ ಇತ್ತು. ಆದ್ರೆ ನಾನು ಯಾವತ್ತೂ ಅಡ್ಡಿಪಡಿಸಲಿಲ್ಲ ನಾನು.
ಅಡ್ಡಿಪಡಿಸಿ
ಯಾಕಂದ್ರೆ ಜನರ ಸಮಸ್ಯೆ ಮುಖ್ಯ, ಇಲ್ಲಿ ಪ್ರತಿಷ್ಠೆ ಅಲ್ಲ. ಈಗ ಅನೇಕ ಸದಸ್ಯರು, ನಮ್ಮ ಮಹೇಶ್ ಅಂತ ಹೇಳಿ ಖಾರಪುಡಿ ಮಹೇಶ್ ಅವರು ನಗರಸಭೆ ಸದಸ್ಯರು, ಅವರೂ ತಮ್ಮ ತಮ್ಮ ಫೋಟೋ ಹಾಕೊಂಡು, ಗವಿಯಪ್ಪನವರು ತಮ್ಮ ಫೋಟೋ ಭಾವಚಿತ್ರ ಹಾಕೊಂಡು ಇದು ಮಾಡ್ತಾ ಇದ್ರು, ಏನೋ ನೀರ್ ಸರಬರಾಜು ಮಾಡ್ತಾ ಇದ್ರು.
ನೀರು
ಆದ್ರೆ ನಾವು ಯಾವತ್ತೂ ಅಡ್ಡಿಪಡಿಸಿಲ್ಲ, ಯಾಕಂದ್ರೆ ಇದು ಸಾರ್ವಜನಿಕ ಸಮಸ್ಯೆ. ಇವತ್ತಿನ ದಿವಸ ಅವರ ಹಿಂಬಾಲಕರು ನನಗೆ ಇವತ್ತಿಗೂ ಗವಿಯಪ್ಪ ಅವ್ರ ಮೇಲೆ ಬಹಳ ಗೌರವ, ಅದ್ರ ಜೊತೆಗೆ ಅವ್ರ ಕುಟುಂಬದ ಮೇಲೇನೂ ನನಗೆ ಬಹಳ ಗೌರವ. ನಾನು ಇವತ್ತು ನೇರವಾಗಿ ನನಗೆ, ಯಾಕಂದ್ರೆ ನಾನು ರಾಜಕೀಯವಾಗಿ ದೂರ ಇರೋ ಪ್ರಶ್ನೆ ಇಲ್ಲ, ಅಭಿವೃದ್ಧಿ ಕೆಲಸ ಬಂದಾಗ ನಾನು ನೇರವಾಗಿ ಎರಡು ಮೂರು ಸತಿ ಅವ್ರ ಮನೆಗೂ ಹೋಗಿ ಬಂದಿದ್ದೀನಿ. ಅವರು ಸಾರ್ವಜನಿಕವಾಗಿ ಹೇಳಿದ್ದಾರೆ, ನಾನು ಯಾವುದೇ ಒಂದು ದ್ವೇಷದ ರಾಜಕಾರಣ ಮಾಡಲ್ಲ ಅಂತ ಹೇಳಿ. ನನಗೆ ಬಹಳ ಸಂತೋಷ ಆಯಿತು. ಹಂಗಾಗಿ ಆ ರಾಜಕಾರಣದಲ್ಲಿ ಇವತ್ತು ನನಗೆಲ್ಲೋ ದ್ವೇಷದ ರಾಜಕಾರಣ ಅಂತೂ ನನಗೆ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಎರಡ್ ಸಾವಿರದ ನಾಲ್ಕರಿಂದ ನಾವು ಈ ಉಚಿತ ಸೇವೆಯನ್ನ ಮಾಡ್ತಾ ಇರೋದನ್ನ ಅಡ್ಡಿಪಡಿಸ್ತಾ ಇರೋದು ಅವರಿಗೆಲ್ಲೋ ಸಹಿಸಕ್ ಆಗ್ತಾ ಇಲ್ಲ. ಆದ್ರೆ ಅವರು ಮಾಡ್ಲಿ, ನಾವೇನ್ ಬೇಡ ಅಂತ ಹೇಳ್ತಾ ಇಲ್ಲ. ಹಾಗಾಗಿ ಇವತ್ತು ನಾನು ನೇರವಾಗಿ ಅವ್ರ ಜೊತೆಗೆ ಸಂಪರ್ಕ ಮಾಡಿದಾಗ ಅವರು ದೊಡ್ಡ ಧ್ವನಿ ಧ್ವನಿಯಲ್ಲಿ ನನ್ನನ್ನ ಒಂದು ರೀತಿಯ ಹಾ ಒಂದು ರೀತಿಯ ಆ ಅವಾಜ್ ಹಾಕಿದ್ರು.
ತಡಿ ಸರ್, ಅಡ್ಡಿ ಬರ್ತದೆ.
ಈಗ ನೋಡ್ರಿ, ಇಲ್ಲೇ ಇದೆ ಗವಿಯಪ್ಪ ಅವರು ಒಂದು ಭಾವಚಿತ್ರದಿಂದ ಅವರು ಸರಬರಾಜು. ನಾನು ಯಾವತ್ತು ಅಡ್ಡಿ ಯಾವತ್ತು ಅಡ್ಡಿ ಪಡಿಸ್ ನಾ ಯಾವತ್ತು ಅಡ್ಡಿ ಪಡಿಸಿಲ್ಲ ನಾನು, ಇದು ಇರ್ಲಿ, ಇದು ಅಡ್ಡಿಪಡಿಸಿಲ್ಲ.
ತಡ್ರಿ ಸರ್, ಅಡ್ಡ ಬರ್ತೈತಿ ಕ್ಯಾಮ್ರಾದಲ್ಲಿ ಎಲ್ಲ ಬರ್ತೈತಿ.
ಆದ್ರೆ ಇವತ್ತು ಅವರು ಈ ಒಂದು ನನ್ನ, ನಾವು ಯಾವುದೇ ರೀತಿಯಿಂದ ಪ್ರಚಾರ ತಗೊಳ್ತಾ ಇಲ್ಲ. ಆಮೇಲೆ ನಮ್ಮ ಕಮಿಷನರ್ಗೂ ಹೇಳಿದೀವಿ, ನೀವೇ ಆದೇಶ ಕೊಟ್ಟು ಯಾವ್ಯಾವ ವಾರ್ಡ್ನಲ್ಲಿ ಸಮಸ್ಯೆ ಇದೆ ಜಿ ಪಿ ಎಸ್ ಹಾಕಿ ನೀವೇ ಕಳಿಸಿ ಅಂತ ಹೇಳಿ. ಈಗ ಅವರು ಕಮಿಷನರ್ ಅವರಾಗಿ ನೇರವಾಗಿ ಹೇಳ್ತಾರೆ, ಶಾಸಕರೇ ಬೇಡ ಅಂತ ಹೇಳಿದ್ದಾರೆ ಸರ್ ಅಂತ ಹೇಳಿ. ಬೆಳಿಗ್ಗೆ ನನ್ನ ಹತ್ರ ರೆಕಾರ್ಡಿಂಗು ಇದೆ ಅವ್ರು, ಯಾಕಂದ್ರೆ ನಾನು ಸಾರ್ವಜನಿಕ ಜೀವನದಲ್ಲಿದ್ದಾಗ ನನ್ನ ಫೋನ್ನಲ್ಲಿನೂ ರೆಕಾರ್ಡಿಂಗ್ ಇಟ್ಕೊಂಡಿದ್ದೀನಿ. ಆದ್ರೆ ಅದನ್ನ ಎಲ್ಲಿ ಯೂಸ್ ಮಾಡೋದು ಬೇಡ, ಅವಶ್ಯಕತೆ ಬಿದ್ದರೆ ಆ ರೆಕಾರ್ಡಿಂಗ್ ನಲ್ಲಿ ನಾನು ಕೊಡ್ಬೋದು. ಶಾಸಕರೇ ಹೇಳಿದ್ದಾರೆ anand singh ಅವ್ರ ಟ್ಯಾಂಕರ್ಗೆ ನೀರು ಕೊಡಬೇಡ್ರಿ ಅಂತ ಹೇಳಿ. ಹಂಗಾಗಿ ನಾನು ನೇರವಾಗಿ ಅವ್ರಿಗೆ ಸರ್,
ಸರ್, ನಿಮ್ಗೆ ಏರು ಧ್ವನಿಯಲ್ಲಿ ಮಾತಾಡಿದ್ರೆ ಅಂದ್ರೆ ಏನ್ ಮಾತಾಡಿದ್ರು?
ಏ ಅದೆಲ್ಲ ನಾನು ಹೇಳ್ದಂಗೆ ಕೇಳು, ನೀನ್ ಮಾಡ್ಬೇಕಾದಾಗ ನಾವೆಲ್ಲಾದ್ರೂ ಬಂದಿದ್ವಿ ಅಡ್ಡ ಅಂತ ಹೇಳಿ. ಆದ್ರೆ ಅದು ಈ ಪ್ರಜಾಪ್ರಭುತ್ವದಲ್ಲಿ ನಾನ್ ಬಂದಿಲ್ಲ ಅಂತ ಹೇಳಿ ನೀವು ಬರಬಾರ್ದು, ನೀವು ಬಂದಿಲ್ಲ ಅಂತ ಹೇಳಿ ನಾನ್ ಬರಬಾರ್ದು ಅನ್ನೋ ಯಾವುದು ತಡೆಗಳು ಇಲ್ಲ. ಇದೇನು ಒಪ್ಪಂದದ ರಾಜಕೀಯನಾ? ಅಂದ್ರೆ ನೀವು ಎಲ್ಲಿ ಬಂದಿಲ್ಲ, ಜನರ ಕಷ್ಟ ಇದ್ದಾಗ ನೀವು ಬರ್ಬೇಕಾಗಿತ್ತು. ನನ್ನಿಂದ ತಪ್ಪಾದ್ರೆ ನೀವು ಟೀಕೆ ಮಾಡುವಂತ ಈ ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಹಕ್ಕಿದೆ. ಅವ್ರು ಬಂದಿಲ್ಲ ಅಂತ ಹೇಳಿ ನಾನು ಬರಬಾರ್ದು ಅಂತ ಹೇಳಿ ಎಲ್ಲಿದೆ? ಹಾಗಾಗಿ ಇಲ್ಲಿ ಜನರಿಗೆ ಸಮಸ್ಯೆ ಇದ್ದಾಗ ನಾನು ಬರ್ಬೇಕಾಗುತ್ತೆ, ಹೇಳ್ಬೇಕಾಗುತ್ತೆ. ನನಗೆ ನಾಲ್ಕು ಬಾರಿ ಈ ಕ್ಷೇತ್ರದ ಶಾಸಕನಾಗಿ ಆಯ್ಕೆ ಮಾಡಿರೋದ್ರಿಂದ ಆ ಸಂಬಂಧ ಇವತ್ತಿಗೂ ನಾನು ಇಪ್ಪತ್ತು ವರ್ಷದಿಂದ ನಾನು ಸಾರ್ವಜನಿಕ ಜೀವನದಲ್ಲಿ ಇದ್ದಾಗ.